ಅದು.
ಅದ ಅವ ಮಾಡ್ಲಕತ್ತಿಲಿಪ್ಪ, ಒಳಗೊಬ್ಬ ಹೊಕ್ಕಾನಲ್ಲ.
ಹಾ, ಅವ ಮಾಡ್ಲಾತ್ಯಾನ.
ನೀವೆಲ್ಲ ಸಿಂಗಲ್ ಅದೀರಿ, ಈಗ ಅವ ಅಣ್ಣ ಡಬಲ್ ಆಗ್ಯಾನ ಒಳಗೆ.
ಹಾ,
ಯಾಕಂದ್ರೆ ಅದು ಏನತ್ತದೈತತ್ರಿ, ದಾರುದ ಗ್ಲಾಸ ಟೇಬಲ್ ಮ್ಯಾಗ ಇಟ್ಟಾಗ ಮಗನ ನೀ ನನ್ನ ತಗೋ, ಈಗ
ಹೌದು. ಹ್ಮ್ ನೀ ಮೊದಲು ನಾನು ತಗೋ,
ನೀನು ಮೊದಲು ನನ್ನ ತಗೋ, ನಾ ನಿನ್ನೊಮ್ಮೆ ತಗೋನೆ ತಿಕ್ಕೋನಿ, ನಿನ್ನ ಗಟಾರ ಸೋಬ್ತಿ ಮಾಡತಕ ಬಿಡಂಗಿಲ್ಲ ತತ್ತಿತ್ತದ.
ಹಾ ಹಾ ಹೌದು ಹೌದು, ಅಟ್ ತಾಕತ್ತೈತೆ ಅದ್ರಾಗ.
ಆದ್ರೋಗ ಅಟ್ ಹಂಗೈತದ ಯಾವಾರ.
ಹಾ, ಇರ್ಲಿ.
ಅದಕ್ಕೆ ಏನೋ ಅದ್ರ ಸುದ್ದಿ ಕೇಳಂಟ್ಲೆ ಒಂದು ನೆನಪಾಯ್ತ್ರಿಪ್ಪ. ಇಬ್ಬರು ದೋಸ್ತರು ಇದ್ರತ್ರಿ.
ಹಾ,
ಇಬ್ಬರು ದೋಸ್ತರು ಅಗದಿ ಸಣ್ಣಾಗಿರ್ತಾನ ಹಿಡ್ಕೊಂಡ ನಮ್ಮ ಕಾಜು ವಿಜುನಗತ್ಲೆ ಭಾಳ ಸಣ್ಣಾಗಿರ್ತಾನ ದೋಸ್ತಿ. ಹೆಂಗ ದೋಸ್ತಿಪ್ಪ ಅಂದ್ರೆ ಒಂದ ಸಾಲ್ಯಾಗ ಕಲಿತ ಒಂದೊಂದು ಅರಿವಿ ಹಂಗಂಗಾದ್ರೆ ಒಂದೊಂದನ್ನ ಬದಲಾಯಿಸ್ತಿದ್ರತ ಅಂಥ ದೋಸ್ತಿ.
ಹೆಂಗ ಹಾ ಇರ್ಲಿ.
ಹಿಂಗ ಅಲ್ಲಿ ಒಂದು ದಗದಾಗೈತ್ರಿಪ್ಪ.
ಹಾ, ಏನ
ಇವ ಮ ಒಬ್ಬ ದೋಸ್ತಿ ಏನು ಮಾಡಿದ, ಊರಾಗ ಸಾಲಿ ಕಲಿತ, ಊರಾಗ ಸಾಲಿ ಕಲಿತ ಕಲಿತ ಮೇಲತ್ ಏನು ಮಾಡಿದ, ಇವಂಗ ಮುಂದೆ ಹೋಗಿ ಕಲಿದಾಗಲಿಲ್ಲ.
ಏನ ಹಾ ಹಾ ಹಾ
ಇವ್ ಮತ್ತೊಬ್ಬ ದೋಸ್ತಗ ಮುಂದೆ ಹೋಗಿ ಕಲಿತು ಬಂದ್ರಿ ಇವ.
ಹಾ ಅವನ್ ಮಾಡಿದ ಏನ್ ಮಾಡಿದ?
ಅವ ಹೋಗಿ ಮುಂದೆ ಹೋಗಿ ಕಲಿತು ಬಂದ, ಅಲ್ಲಿ ಒಂದು ದಗದಾತ್ರಿ.
ರೊಕ್ಕ ತಗೋರಿ ನೀವು.
ಅದೇ ರೀತಿಯಾಗಿ ಯಾವ ನನ್ನ ಅಣ್ಣನ ಸ್ವರೂಪಿ ಆದಂಥವ್ರು ಶಶಿಕಾಂತ್ ಅಣ್ಣ ಕುಂಬಾರ, ಸಾಕಿನ್ ನನ್ನ ಚಿಕ್ಕಸಿಂದಗಿ ಗ್ರಾಮದವರು. ಕಲೆ ಬಲ್ಲವರು, ಕಲೆದ ನೆಲೆ ಬಲ್ಲವರು, ಕಲೆ ಕೊಲೆ ಆಗಬಾರ್ದು, ನೆಲೆ ಹೊಂದಲಿ ಬಹಳ ಬೆಳಗಲೆ ತಿಳ್ಕೊಂಡೆ ಆಶೀರ್ವಾದ ರೂಪವಾಗಿ ನೂರ ಒಂದು ರೂಪಾಯಿ ಕೊಟ್ಟಾರೆ. ಅವರಿಗೆ ಮತ್ತು ಇಲ್ಲಿ ಕೂಡಿರುವಂತಹ ದೈವದವರಿಗೆ ತುಂಬಾ ಆಭಾರಿಯಾಗಿದ್ದೇನೆ.
ಹಾ,
ಅದಕ್ಕೆ ಒಬ್ಬ ದೋಸ್ತ್ ಏನು ಮಾಡಿದ್ದ, ಹೊರಗಡೆ ದೇಶಕ್ಕೆ ಹೋಗಿ ಕಲಿತ ಬಂದ.
ಏನ್ ಮಾಡ್ತಾನ? ಬಂದ.
ಎಲ್ಲಿ ಬಂದಿದ್ದಪ್ಪ ವಿಷಯ ಅಂದ್ರೆ, ಈ ಬಕ್ಷಿಸಿದವ್ರು ಆಗಲಿ ಗಪ್ರಿ ಹೇಳ್ತೀನಿ.
ಹಾ, ಆಗಲಿ ಗಪ್ಪಲ. ಹಾ
ಇದು ಏನಾಗಿತ್ತಪ್ಪ ಅಂತಂದ್ರೆ, ಇಬ್ಬರ ದೋಸ್ತಿ ಖಾತಿ ಒಳಗ ಇಲ್ಲೇ ಒಬ್ಬ ಊರಾಗ ಸಾಲಿ ಕಲಿತು ಇಲ್ಲೇ ಉಳ್ದ, ಒಬ್ಬ ಹೊರದೇಶಕ್ಕೆ ಹೋಗಿ ಸಾಲಿ ಕಲಿತು ಬಂದ.
ಹಾ ಅವೊಬ್ಬ ಬಂದ.
ಇವ ಇಲ್ಲಿ ಏನು ಕಲೀಲಕ್ ಹತ್ತಿದ್ದಲ್ಲ, ಇವ ಜರಾನ ವ್ಯಸನಿಕ ಆದ.
ಹಾ
ವ್ಯಸನಿಕ ಅಂದ್ರೆ ಹೆಂಗ, ಸ್ವಲ್ಪ ಸೆರೆ ಸಿಂದಿ ಸಿಗರೇಟ ಬೀಡಿ ತಂಬಾಕ ಇದೆಲ್ಲ ಚಟ ಬಿತ್ರಿ.
ಹಾ
ಮತ್ತು ಇವ ಏನ್ ಆ ಕಡೆ ಸಾಲಿ ಕಲಿತು ಬಂದಿದ್ದಲ್ಲ, ಇದಗದಿ ಮತ್ತು ಸಾಫ್ಟ್ ಇಂಜಿನಿಯರ್ ಅನ್ನಟ್ಲೆ ಅಗದಿ ಸುಮ್ಮ ಸಿಂಪಲ್ ಇದ್ದಿವ.
ಹಾ
ಇವ ದೋಸ್ತ ಆ ದೋಸ್ತ ಬರನ್ಲಿ ಇವಂಗ ಭಾಳ ಹೌಸಾತು.
ಹೌದೌದು.
ಇಬ್ರು ಅಗದಿ ಕೊಳ್ಳಿ ಕೊಳ್ಳ ಬಿದ್ದ ಆನಂದದಿಂದ ಕೊಳ್ಳಿ ಕೊಳ್ಳ ಬಿದ್ದ ಅನುತನು ಕೇಳಿದ್ರು.
ಹಾ, ನಿಂದ ಹೆಂಗೈತಿ
ಅವ ಏನ ಆ ಹೊರದೇಶಕ್ಕೆ ಸಾಲಿ ಕಲಿಯಕ್ಕೆ ಹೋಗಿತ್ತಲ್ಲ, ಅವಂಗ ಮೂರು ತಿಂಗಳಾಗಿತ್ರಿ ಕೆಮ್ಮು ಹತ್ತಿತ್ತು ಬಹಳ ಜೋರು.
ಜೋರ.
ಒಟ್ಟ ದವಾಖಾನಿ ತೋರಿಸಿದ್ರು ಕೆಮ್ಮ ಕಮ್ಮಿ ಆಗುವತ್ತಾಗಿತ್ತು.
ಹಾ ಹಾ ಹಾ
ಆ ದೋಸ್ತ ಬಂದ ಕೀ ದೋಸ್ತನ ಮುಂದೆ ಹೇಳ್ತಾನೆ ಇಂಥವನ ಮುಂದೆ, ಏ ದೋಸ್ತ ಭಾಳ ದಿವಸ ಆತು, ಮೂರು ತಿಂಗಳಾತು, ಎಲ್ಲ ದವಾಖಾನಿ ಡಬ್ ಹಾಕಿ ಬಂದಾನೆ, ಒಟ್ಟ ಕೆಮ್ಮ ಹೋಗುವಾತು, ಹೆಂಗ ಮಾಡ್ಲಿ ಅಂದ.
ಹಾ ಹಾ ಕೆಮ್ಮತ್ತಿ. ಹಾ ಹಾ ಅವ ಇವ ಏನು ಹೇಳ್ತಾನ?
ಇವ್ ದೋಸ್ತ ಏನು ಬೋಧ ಕೊಡ್ಬೇಕು ಇದ್ರ ಅವ
ಆ ಕಡೆ ಯಾಕೆ ಹೋಗಿದ್ದಿ ದವಾಖಾನಿಗೆ ಅಂತ.
ಅವ ದವಾಖಾನಿಗೆ ಯಾಕೆ ಹೋಗಿದ್ಯೋ ಮಳ, ನಾನು ಹಿಂಬಾಲ ಬೇನ್ ಹತ್ತು ನಿನ್ನ ದಾ ಕೆಮ್ಮ ಜ ಜಾಗದ ಮೇಲೆ ಬಿಡಿಸ್ತಾನಂದವ.
ಹಾ, ಮೂರು ತಾಸು ಹೋಗಿ ಬಿಡಂಗಿಲ್ಲ.
ಅದು ಹೆಂಗೋ ಅಂದವ.
ಹಾ ಹಾ
ಎಲ್ಲಾ ಕಡೆ ದೊಡ್ಡ ದೊಡ್ಡ ರೊಕ್ಕ ಹಾಕಿ ದೊಡ್ಡ ದೊಡ್ಡ ದಿಲ್ಲಿ ಶೇರ್ ಅಂತ ಶೇರ್ದಾಗ ತೋರಿಸಿರು ಕಮ್ಮಿ ಆಗಿಲ್ಲ.
ಹಾಗಿಲ್ಲ.
ಬರೇ ಎರಡು ತಾಸಿನಾಗ ಹೋಗ್ತತಿ ಎಲ್ಲ ಹತ್ತಿದಿ ಹೆಂಗ ಅಂದವ ದೋಸ್ತ.
ಹಾ ನಡಿ.
ಇವಂದ ನನ್ನ ಕೈಯಾಗ ಸಿಕ್ಕ ಹೊಲ ಹೋಗೈತಿ, ನನ್ನ ಕೈಯಾಗ ಸಿಕ್ಕ ಮನಿ ಹೋಗೈತಿ, ನನ್ನ ಕೈಯಾಗ ಸಿಕ್ಕ ಹೆಂಡತಿ ಕೋಳನ ಗುಳ್ಳು ಹೋಗೈತಿ.
ಹಾ ಹೋಗೈತಿ. ಹೋಗೈತಿ. ಯಾನ್ ಹೋಗ್ಬಾರ್ದಲ್ಲ ಹೋಗೈತಿ.
ಮ ನಿನ್ನ ಕೆಮ್ಮು ಹೋಗುದು ಎಷ್ಟೋ ತೋ ನನ್ನ ಕೈಯಾಗ ಅಂದಿವ.
ಹಾ ಹಾ
ತಗೋ ಒಂದ್ ಐವತ್ತು ರೂಪಾಯಿ ನಡಿ ಅಂಗಡಿಗೆ, ಒಂದು ಗುಟ್ಟಕ್ಕೆ ಹಾಕಕ್ಕೆ ಜಾಗದ ಮ್ಯಾಗ ಹೋಗ್ತತಿ ಅದು ಬಿ ಹಿಂಗಾಗ್ತದ್ರಿಪ್ಪ.
ನಡಿ. ಹಾ ಹಾ ಅವು ಹೋಗುತ್ತಾನೆ ಬಿಡಂಗ ಇಲ್ಲ.
ಏ ಅದು ಹೋಗಿಸ್ತಕ ಬಿಡಿಸೋದಿಲ್ರಿ ಅದು. ಹಂಗ ಇರಲ್ರಿ.
ಹಾ ಅದಕ್ಕೆ ಹೇಳ್ತಾರು, ಈ ಭೂಮಿಗೊಬ್ಬ ಗಂಡದಾನ ಮಳೆರಾಜ ಅಂತ ಹೇಳ್ತಾರ ಅವ್ರು.
ಯಾಕಂದ್ರೆ ಏನಂತ ಹೇಳಿ, ಹಾ ಈ ಭೂಮಿಗೊಬ್ಬ ಗಂಡದಾನ ಮಳೆ ರಾಜ ಅಂದ್ರೆ ಈ ಮಳಿ ಆಗ್ತದಲ್ರಿ.
ಮಳೆರಾಜ. ಹಾ ಗಂಡ ಐತಿ.
ಮಳಿ ಅಂದ್ರ ಗಂಡ ಐತಿ, ನಮ್ಮ ಗಂಡ ಹಾಡವ್ರ ಲೆಕ್ಕಲೆ ನೋಡಿದ್ರ ಮಳಿ ಗಂಡ ಐತಿ ಅಂತ ನೀ ಹೇಳ್ತೀಪ.
ಹಾ ಹೇಳತ್ಯಾನ
ನನಗ ಜರ ಸಂಶಯ ಕಾಡ್ತದ್ರಿ ಇದ್ರೊಳಗ.
ಹೆಂಗ?
ಮಳಿ ಜರ್ಕಾರ ಗಂಡ ಇತ್ತಂದ್ರ ಬಾರ ತುಣಿ ಮುಂದ್ ಏಳು ದಿನ ಹಿಂದ್ ಏಳು ದಿನ ಒಂದ್ ಅಗದಾಗ್ತದ್ರಿ.
ಹ್ಮ್ ಹಾ ಏನಾಕತಿ?
ಆಕಾಶದೊಳಗ ಮಳಿ ತುಂಬಿಕೊಂಡು ಬಂದಿರ್ತದ, ಬರೇ ಅಡ್ಡ ಹನಿ ಮಳಿ ಉದುರಿ ಗಪ್ಪ ಆತಪ್ಪ ಅಂತಂದ್ರೆ ರೈತಕಿ ಮಾಡುವಂತ ರೈತ ಒಂದು ಮಾತು ಹೇಳ್ತಾನ್ರಿ ಅಡಿವ್ಯಾಗ, ಎಂತ ಮಳಿ ತುಂಬಿಕೊಂಡು ಬಂದಿತ್ತು ತಮ್ಮ, ಬರೇ ಅಡ್ಡ ಹನಿ ಉದುರಿ ಗಪ್ಪಾತು, ಮಳಿ ಕಂದ ಹಾಕಿತ್ತು ನೋಡ ಹುಡುಗ.
ಬರ್ತೈತಿ. ಹಾ ಏನತ್ತ? ಹಾ ಮಳಿ ಕಂದ ಹಾಕಿತು.
ಮ ಇವ್ ಹೇಳ್ತಾನ್ರಿ ಮಳಿ ಅಂದ್ರ ಗಂಡ ಐತಿ ಅಂತ ಹೇಳಿ.
ಹಾ
ಮ ಗಂಡ ಇತ್ತಂದ್ರ ಕಂದ ಯಾಕೆ ಹಾಕ್ತತಿ ಓ ನನ್ನ ಕೂಸ
ಅಲ್ಲಿ ಅವು ಕಣದಾಳದಾಗ ಹಾಕ್ತಾವ.
ಕಂದನ.
ಹಾ
ಅದಕ್ಕ ನೋಡುನು ಮಳಿ ಗಂಡ ಐತಿ ಅಂತ ನೀ ಹೇಳ್ತಿ, ಮ ರೈತ ಯಾಕೆ ಮಳಿ ಕಂದ ಹಾಕಿತಾನ?
ಹೇಳ್ಯಾನ ಅದು ಹೆಣ್ಣೈತಿ.
ಏನ ಹೆಣ್ಣೈತ್ಯೋ ಏನ ಗಂಡ ಐತ್ಯೋ?
ಇಪ್ಪತ್ತೇಳು ನಕ್ಷತ್ರ ಎಲ್ಲ ಹೆಣ್ಣದಾವ.
ಹೆಣ್ಣದಾವ. ಯಾವ ದಕ್ಷ ಬ್ರಾಹ್ಮಣ ಮಕ್ಕಳು ಇಪ್ಪತ್ತೇಳು ಮಂದಿ ಚಂದ್ರಮ್ಮ ಕೊಟ್ಟ ಲಗ್ನ ಮಾಡ್ಯಾರ ಇಪ್ಪತ್ತೇಳು ಮಂದಿ.
ಹಾ ಚಂದ್ರನ ಹೆಂಡ್ರದಾವ ಅವು. ಅವ್ರ ಹೆಂಗ್ ಗಂಡ ಗಂಡ ಆಗ್ತಾವ?
ಮತ್ತ ಅವ್ಯಾಂಗ ಗಂಡ ಆಗ್ತಾವ್ರಿ?
ಹಾ ನಡಿಲಿ.
ನಡಿ ಲಕ್ಷ್ಮಣ, ಮಂದಿ ಭಾಳ ಕಮ್ಮಿ ಐತಿ ನಿಂದ ಬಾಯಿ ಬಿಡಬೇಡ.
ಹಾ ಎಲ್ಲ
ಎಟ್ಟು ಕೂತೈತ್ ನೋಡ, ಪಕ್ಕ ಅರಗಿಲ್ಲದ ಬಂಗಾರ ಕೂತೈತಿ.
ಹಾ
ಎಟ್ಟು ಜೋಳ ಜೊಟ್ಟದವು ಎಲ್ಲ ಕೌಂದ್ಯಾಗ ಕಾಲು ಸೇರಿಸ್ಯಾವ್ರಿ.
ಹಾ
ಎಟ್ಟು ಗಟ್ಟಿ ಬೀಜತಿ ಅಟ್ಟ ಬಂದ್ ನಿಂದಿರ್ಬೇಕಾಗೈತಿ ಇಲ್ಲಿ.
ಹಂಗೈತಿ ಅದ.
ನಡಿ ದೇವ್ರನ್ನು ಸ್ವಾರಸ್ಯ ಮಾರ್ಗದ ಮಾ ಏ ಪೂರ್ಣ ಭಾವ ಯಾವ
ಹೇಳ್ಯಾನ
ಏ ದೇವರಿದ್ದ ನಮಗೇನ ಸ್ವಾರ್ಥಕ, ದೇವರ ಧೈರ್ಯ ಗೂಡ ಎಂದ ಬ್ಯಾಳತಾನ ಆಗಿಯ.
ಏ ಗೆಳತ್ಯಾನ ಗೆಳತ್ಯಾನ
ಏ ದೇವರಿದ್ದ ನಮಗೇನ ದೇವರ ಧೈರ್ಯ ಗೂಡ ಗೆಳತ ಎಂದು ಬ್ಯಾಳತಾನ. ಅತಿ ಪ್ರೇಮ ಅವ ಯಾರ ಮೇಲೆ ಇರತ ಏ ತಿಳಿಸಿ ಹೇಳಬೇಕಪ್ಪ ನೀನ.
ಏ ನಮ್ಮ ನಿಮ್ಮ ವಿಶ್ವಾಸ ನಮಗ ಇಲ್ಲದಂಗ
ಏ ದೇವರ ಯಸವಾಸ ನಮಗೇನ, ಯಸವಾಸ ನಮಗೇನ, ಯಸವಾಸ ನಮಗೇನ.
ಈ ಗಂಡ ಹಾಡವ್ರ ವಿಶ್ವಾಸ ಮುಂದ ಡಪ್ಪ ಬಾಡ್ಯಾವನ ವಿಶ್ವಾಸ. ಏ ನಮ್ಮ ನಿಮ್ಮ ವಿಶ್ವಾಸ ನಮಗ ಇಲ್ಲದಂಗ
ಯಸವಾಸ ನಮಗೇನ.
ನಮಗೇನಾಗಿ ಒಳ್ಳೆ ದೇವ್ರ ದೇವ್ರ ಅಂತ ಕಿರಿಕಿರಿ
ಕಿರಿಕಿರಿ ಹಚ್ಚಗೊಂಡ ಕುಂತೆ ಕೆಳ ಕುಂತೆ ಕುಂತೆ
ಬಳಿ ಸರಸಿ ಬಡ್ದೇವ ನಿನ್ನ ನ್ಯಾತ್
ನಿಮ್ಮ ನ್ಯಾತೆಯಾಗಿ
ನಿನ್ನ ದೇವರ ಬೆಳಕ ಬಾಳ
ಹೇಳಬೇಡವ ಕೆಳವತ್ತೆ
ಬಾಳ ದಿಮಾಕ ಮಾಡಿ ಮಾಡಿ
ಸಾತೆಯಾಗಿ
ಕಂದ ಕಾಶಿಮನ ಅನಂತ ವಂದನೆಗ ಸವಾಲ್ ಮಾಡಿ ನಿನ್ನ ಕೇಳ್ಯಾರ. ಏ
ಯಾವ ಭಯನ ಮಗ ಹಡದನವನಿಗೆ ಹೇಳು ಅವರ ತಾಯಿ ತಂದೆಯ ಹೆಸರ, ಅಜ್ಜನ ಹೆಸರ, ಮುತ್ತನ ಹೆಸರ, ಮೊಮ್ಮಗನ ಹೆಸರ.
ಆದಿ ನಂದಿ ಬಸವ ಸದಾ ನಿನ್ನ ಸೇವ.
ಹೌದೌದು
ಬಸವಣ್ಣಪ್ಪನ ಸುದ್ದಿ ಹೇಳತ್ತೆ ನೋಡ್ರಿ ನೀವು ಕಣದಾಳ ಬಸವಣ್ಣ.
ಹೇಳತ್ಯಾನ.
ಯಾವ ಬಸವಣ್ಣಪ್ಪಂದು ಹೇಳ್ತೀಪ ನೀನು?
ಎಷ್ಟು ಮಂದಿ ಇದಾರ ಅವ್ರು?
ಭಾಳ ಮಂದಿದಾರ.
ಯಾರ್ಯಾರ?
ಬ್ಯಾಳಿ ಬಸವಣ್ಣ, ಬ್ಯಾಲದ ಬಸವಣ್ಣ, ಬಾಗೇವಾಡಿ ಬಸವಣ್ಣ, ಕಿಳೆಗಾಮಿ ಬಸವಣ್ಣ, ಕಡಪಟ್ಟಿ ಬಸವಣ್ಣ, ಉನ್ನಿ ಬಸವಣ್ಣ.
ಹಾ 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 ಮತ್ತ ಮತ್ತ
ಮಳಿ ಭಾಳ ನೀಟಾತಂದ್ರ ಭೂಮಿ ತಲೆ ಮ್ಯಾಗ ತಿರುಗತೈತಿ ಗುಲ್ಲಿ ಬಸವಣ್ಣ.
ಇದ್ರೊಳಗೆ ಯಾವ ಬಸವಣ್ಣನ ಸುದ್ದಿ ಅದ?
ಅವ ಯಾವ್ದು ಹೇಳ್ತಾನೆ ಹೇಳುವಲ್ಲ ಖರೆ, ನನಗೊಂದ್ ಜರಾನ ಬಸವಣ್ಣಪ್ಪನೊಳಗೆ ಸಂಶಯ ಬಂದದ್ರಿಪ್ಪ.
ಹೆಂಗ
ಈಗ ಈಗ ಸದ್ಯ ಎತ್ತುಗಳು ಈಗಿನ ಬಸವಣ್ಣಪ್ಪ ಹೆಂಗದನು?
ಹೆಂಗದಾನು?
ಬರೀ ಎಡ್ಡ ಕೂಡದವು,
ಈಗಿನ ಬಸವಣ್ಣಪ್ಪಗೆ ಎರಡು ಕೋಡ್ದಾವು.
ಎರಡು ಕೋಡದವು.
ಹ್ಮ್
ಆ ಎರಡ ಕೋಡ್ ಇರುವಲ್ಯಾಕು ಖರೆ, ಎರಡು ಕೋಡದ ನಡು ಒಂದು ತೆಗ್ಗು ಬಿದ್ದು ಗುಬುಟಿ ಎದ್ದದ.
ಹಾ ಏನಾಗೈತಿ? ಹೌದೌದು.
ಅಲ್ಯಾನ ಕೋಡ್ ಇತ್ತೋ ಏನ ಇಲ್ಲೋ?
ಏ ಇತ್ತ.
ಇತ್ತು ಅಂದಿ ಅಂದ್ರೆ ಅದು ಯಾವ ಟೈಮದೊಳಗೆ ಮುರಿತು, ಯಾರ ಕೈಯಾಗ ಮುರಿತು, ಅದು ಈ ಕಲಿಯುಗದೊಳಗೆ ಏನಾಗಿ ಉಳಿತು?
ಏನ ಏನ ಅವನ ಮುರ್ಕೊಂಡಾನು?
ಏನ ತಾನಾಗೆ ಮುರ್ಕೊಂಡು ಯಾರು ಬಡದ ಮುರಿದ್ರು, ಎತ್ತ ಎಷ್ಟ ವಾಂಡ್ ಐತಿ ಅಂದ್ರು ಆ ಏನು ತೆಗ್ಗು ಬಿದ್ದದಲ್ಲ ಎಡ್ಡು ಕೋಡಿನ ನಡು ಭಾಳ ವಾಂಡ್ ಐತಿ ಅಂದ್ರು ಅಲ್ಲಿ ತುರಿಸಿದ್ರ ಜಾಗದ ಮ್ಯಾಗ ಎತ್ತ ಗಪ್ಪ ನಿಂದಿರ್ತದ.
ಹಾ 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 ಹೌದು ಹೌದು ಹೌದು.
ಯಾ ಭಾಳ ವಾಂಡ್ ಐತಿ ಅಂದ್ರು ಗಪ್ಪ ನಿಂದಿರ್ತೈತಿ.
ನಿಂದಿರ್ತೈತಿ.
ಯಾಕ?
ಯಾಕ?
ಮುರಿದಿರೋ ಜಾಗ ಏನಾದ್ರೂ ಅದಾಗ ಕೆರಸ್ತದ, ಅಲ್ಲಿ ತುರಿಸಿದ್ರ ಗಪ್ಪ ಆಗ್ತೈತಿ ಅದ.
ಆಗ್ತೈತಿ.
ಹಂಗ ಕೋಡ ಅದು ಏನಾಗಿ ಉಳ್ದೈತಿ, ಯಾರ ಮನ್ಯಾಗೈತಿ ಬೇಕಲ್ಲ.
ಹಾ ಎಲ್ಲೈತಿ ಹಾ
ಅದ್ರ ನೋಡು ಏನೇನು ಹೇಳ್ತಾನೆ ಯಾವ್ಯಾವ ಲ್ಯಾಕಲೆ.
ಹೇಳ್ತಾನೆ ಹೇಳ್ತಾನೆ.
ಅದಕ್ಕೆ ನಮ್ಮ ಕವಿಗಳು ಏನು ಹೇಳ್ತಾರಿಪ್ಪ ನಡಿ.
ಹಾ ನಡೀಲ.